ಕಾನ್ಫಿಡೆನ್ಸ್ ತರುವಂಥ ಬುಲ್ಸ್ ಯಾವುದಂತ ಕೇಳ್ತಿದ್ರಲ್ಲ ಗಾಯ್ಸ್, ಲಿಟ್ರಲಿ ಇದೇ ನಮ್ಮ ಬುಲ್ಸ್ ಅಂತಲೇ ಹೇಳ್ಬೋದು. ಆ ರೀತಿ ಒಂದು ಕಡೆ ಗೇಮ್ ಯಾವ ರೀತಿ ಎಳ್ಕೊಂಡು ಹೋದ್ರು ನಮ್ಮ ಬುಲ್ಸು, ಆ ರೀತಿ ಮಾಜಿ ಫೈನಲಿಸ್ಟ್ ಆಗಿರುವಂಥ ಪಟ್ನಾ ಪೈರೇಟ್ಸ್ನ ಲೆಕ್ಕಕ್ಕಿಲ್ಲದೆ ಇರೋ ಥರ ಮಾಡಿಬಿಟ್ರು ಅಂತಲೇ ಹೇಳ್ಬೋದು. ಇವತ್ತಿನ ಮ್ಯಾಚ್ ಅಂತೂ ಬುಲ್ಸ್ ಅತ್ಯುತ್ತಮ ಔಟ್ ಸ್ಟ್ಯಾಂಡಿಂಗ್, ಸ್ಟಾರ್ಟಿಂಗಿಂದನೂ ಕೂಡ ಎಂಡ್ ತನಕ ಕೂಡ ಎಲ್ಲೂ ಕೂಡ ಎಡವಟ್ಟು ಮಾಡ್ದೆಯ ಎಲ್ಲ ಪ್ಲೇಯರ್ಸ್ಗಳು ಕೂಡ ಇನ್ಕ್ಲೂಡ್ ಹಾಕೊಂಡು ಒಂದು ಟೀಮ್ನ ಎಫರ್ಟ್ಸ್ಗೆ ವಿನ್ಗೆ ಯಾವ ರೀತಿ ಹೆಣಗಾಡಿದ್ರು. ಒನ್ ಆಫ್ the best ನಮ್ಮ ಬುಲ್ಸ್ ಎವರ್ ಎವರ್ ಮ್ಯಾಚ್ ಆಡೋದಂತಲೇ ಹೇಳ್ಬೋದು. ಇವತ್ತು ಈ ಸೀಸನ್ನ 4ನೇ ಮ್ಯಾಚಲ್ಲಂತೂ ಫಸ್ಟ್ ವಿನ್ನ ನಮ್ಮ ಬುಲ್ಸು ಜಯ ಗಳಿಸ್ತು. ಅದರಂತೂ ಮೇನ್ ಇವತ್ತು ನಮ್ಮ ಬುಲ್ಸ್ ಅಂತೂ ಕ್ಯಾಪ್ಟನ್ಸಿನಲ್ಲಿ ಮೇನ್ ಹಾಕೊಂಡು ಚೇಂಜಸ್, ನಮ್ಮ 3 ಮ್ಯಾಚಸ್ಗಳಿಗೆ ಆಡಿರುವಂಥ 4 ಮ್ಯಾಚಸ್ಸಲ್ಲಿ 3 ಕ್ಯಾಪ್ಟನ್ಸ್ಗಳನ್ನು ನಮ್ಮ ಬುಲ್ಸ್ ಹೊಸದಾಗಿ ಕಾಣಿಸ್ಕೊಂಡಿರೋದು ಅಂತಲೇ ಹೇಳ್ಬೋದಾಗಿದೆ. ಇವತ್ತು ಯೋಗೀಶ್ ಅವರು ಕ್ಯಾಪ್ಟನ್ ಆಗಿದ್ದರು, ಆಕಾಶ್ ಶಿಂದೆ ಅವರು ಇರಲಿಲ್ಲ, ಅವ್ರನ್ನೂ ಕೂಡ ಔಟ್ ಮಾಡಿಟ್ಟಿದ್ರು. ಅದೇ ರೀತಿ ಅಂಕುಶ್ ಅವರು ಕೂಡ ಇರಲಿಲ್ಲ. ನಮ್ಮ ಬುಲ್ಸ್ ಅಂತೂ ಇವತ್ತು ಸಾಲಿಡ್ ಪ್ರದರ್ಶನ ಅಂತ ಹೇಳಿದ್ರೆ ಔಟ್ ಸ್ಟ್ಯಾಂಡಿಂಗ್ ಅಂತಲೇ ಹೇಳ್ಬೋದಾಗಿದೆ. ಅದ್ರ ಬಗ್ಗೆ ಪದಗಳೇ ಇಲ್ಲ, ಆ ರೀತಿ ಬೆಸ್ಟ್ ಆಡಿರೋದು ಪಟ್ನಾ ಪೈರೇಟ್ಸ್ ವಿರುದ್ಧ. ಪಟ್ನಾ ಪೈರೇಟ್ಸ್ನ ಅಯ್ಯನ್ ಅವರ ಆರ್ಭಟ ಹೌದು, ಸೂಪರ್ 10 ಮಾಡಿದಾರೆ ಇಲ್ಲ ಅಂತಾರೆ, ಅವ್ರ ಕಡೆ ಇವರೇ ಮೇನ್ ಹಾಕೊಂಡು ಬುಲ್ಡೋಜರ್ ಮನೀಂದರ್ ಸಿಂಗ್ ಅವ್ರು ಏನು ಬಂದಾದ ಕೂಡಲೇ ಬುಲ್ಸ್ ಅವ್ರ ಮೇಲೆ ಪರ್ಫೆಕ್ಟ್ ಪ್ಲ್ಯಾನ್ನ ಮಾಡ್ಕೊಂಡು ಬಂದಿದ್ರು ಅಂತಲೇ ಹೇಳ್ಬೋದಾಗಿದೆ. ದೀಪಕ್ ಅವರು, ಅದೇ ರೀತಿ ಸತ್ಯಪ್ಪ ಮೊಟ್ಟಿ ಅವರು, ಅದರಲ್ಲಂತೂ ಯೋಗೇಶ್ ದೈ ಅವರಂತೂ ಬೆಂಕಿ ಫಾರ್ಮಲ್ಲಿ ಇದ್ರು ಅಂತಲೇ ಹೇಳ್ಬೋದು. ಇವತ್ತು ಬುಲ್ಸ್ ಪರವಾಗಿ ನೋಡ್ತಾ ಇರೋ ಮಟ್ಟಿಗೆ ನಮ್ಮ ಬುಲ್ಸ್ ಎಲ್ಲ ಪ್ಲೇಯರ್ಸ್ಗಳು ಕೂಡ ಎಲ್ಲರೂ ಇನ್ಕ್ಲೂಡ್ ಹಾಕೊಂಡು ಇವತ್ತು ಬುಲ್ಸ್ನ ವಿಜಯಕ್ಕೆ ಕಾರಣವಾಗೋದು ಯಾರೇ ಒಬ್ಬರಿಂದ ಅಲ್ಲ. ಹೌದು, ಒಬ್ಬರಿಂದ ಅಂತ ಹೇಳಿದ್ರೆ ಮಿರ್ಜಾನ ಎಸ್ ಅಲ್ರಿಜಾ ಮಿರ್ಜಾನಿ ಅವರು ಆಟ ಆಡಿದ್ದಾರೆ, ಇರಾನಿ ಆಟಗಾರರು. ಅವರು ಸೂಪರ್ 10 ಅಂದರೆ ಯಾವ ರೀತಿ ಒಳ್ಳೆಯದಾಗಿ ಜಂಪ್ಸ್ಗಳನ್ನು, ಅದೇ ರೀತಿಯಾಗಿ ಬೇಗನೆ ಪ್ಲೇಯರ್ಸ್ಗಳನ್ನು ಟಚ್ ಮಾಡ್ಕೊಂಡು ಬರುವಂಥ ಸ್ಕಿಲ್ಸ್ಗಳನ್ನು ಅವರೇ ಅಲ್ರಿಜಾ ಮಿರ್ಜಾನಿ ಅವರು, ಎಸ್ ಇರಾನಿ ಆಟಗಾರನೇ ಮೇನ್ಕೊಂಡು ಸೂಪರ್ 10 ಮಾಡಿದರು. ಅದೇ ರೀತಿ ಅವ್ರಿಗೆ ಸಪೋರ್ಟ್ ರೈಡರ್ ಹಾಕೊಂಡಿದ್ದು. ಒಂದು ಕಡೆ ಗಣೇಶ್ ಬಿ ಅವರು ಕೂಡ ರನ್ನಿಂಗ್ ಹ್ಯಾಂಡ್ ಟಚಲ್ಲಿ ಕಲಾವಿದ ಅಂತಲೇ ಹೇಳ್ಬೋದಾಗಿದೆ ಗಣೇಶ್ ಬಿ ಅವರು. ಆ ರೀತಿ ಸಾಲಿಡ್ ಹಾಕೊಂಡು ನಮ್ಮ ಬುಲ್ಸ್ಗೆ ರನ್ನಿಂಗ್ ಬೇಕಾದ ಟೈಮಲ್ಲಿ ಅವ್ರನ್ನ ಆಲ್ಔಟ್ ಮಾಡುವಂಥ ಸಿಚುವೇಶನ್ ಅದೇ ನಮ್ಮ ಬುಲ್ಸ್ ಆಲ್ಔಟ್ ಆಗುವಂಥ ಸನ್ನಿವೇಶದಲ್ಲೂ ಕೂಡ ಬಂದ್ಕೊಂಡು ನಮ್ಮ ಬುಲ್ಸ್ ಒಮ್ಮೆನೋ ಆಲ್ಔಟ್ ಆಗಿದೆ. ಪಟ್ನಾ ಪೈರೇಟ್ಸ್ ಆಲ್ಔಟ್ ಮಾಡಿದ್ದಾರೆ ಇಲ್ಲ ಅಂತಲ್ಲ, ಅದು ಕೂಡ ಹಿಡಿಯುವಂಥ ಕರ್ಟನಲ್ಲಿ ಸ್ವಲ್ಪ ಎಡವಟ್ಟು ಆಗಿರೋದು ಅಷ್ಟೇ ಬಿಟ್ಟರೆ ಯೋಗೀಶ್ ಅವರಿಂದ. ಇಲ್ಲದಿದ್ರೆ ಔಟ್ ಸ್ಟ್ಯಾಂಡಿಂಗ್ ಹಾಕೊಂಡು ನಮ್ಮ ಬುಲ್ಸ್ ಕೂಡ ಆಲ್ಔಟ್ ಆಗಲಿಕ್ಕೆ ಒಮ್ಮೆ ಆಲ್ಔಟ್, ಪಟ್ನಾನು ಕೂಡ ಆಲ್ಔಟ್ ಮಾಡಿದಿಲ್ಲ ಅಂತಾರೆ. ಆದರೆ ನಮ್ಮ ಗಣೇಶ್ ಬಿ ಅವರು ಕೊನೆಯಲ್ಲಿ ಕಮ್ಬ್ಯಾಕ್ ಮಾಡಲಿಕ್ಕೆ ಸಾಲಿಡ್ ನಮ್ಮ ಬುಲ್ಸ್ಗೆ ಕಮ್ಬ್ಯಾಕ್ ಮಾಡಲಿಕ್ಕೆ ಸಿಕ್ಕಾಪಟ್ಟೆ ಆಪ್ಷನ್ಸ್ಗಳನ್ನ ಕೊಟ್ಟರು ಅಂತಲೇ ಹೇಳ್ಬೋದಾಗಿದೆ ಗಣೇಶ್ ಬಿ ಅವರು. ನನ್ನ ಪ್ರಕಾರ ನಮ್ಮ ಬುಲ್ಸ್ ಕಡೆಗೆ ಅಲ್ರಿಜಾ ಮಿರ್ಜಾನಿ ಅವರು ಒಂದು ಒಳ್ಳೆ ಸೂಪರ್ 10 ಮಾಡಿದ್ರು. ಅದೇ ರೀತಿಯಾಗಿ ಹೇಳಲೇಬೇಕು ಗೈಸ್, ಲಿಟ್ರಲ್ ಹೇಳಬೇಕು ಅಂತ ಹೇಳಿದ್ರೆ ಆಶೀಶ್ ಮಲ್ಲಿಕ್ ಅವರು ಕೂಡ ನಮ್ಮ ಬುಲ್ಸ್ಗೆ ಹೌದು, ಅವ್ರಿಗೆ ಇಂಜುರಿ ಆಗಿತ್ತು, ಒಂದ್ಸಲ ಶೋಲ್ಡರ್ ಪೇನ್ ಹಾಕೊಂಡು ಹೊರಗಡೆ ಹೋಗಿದ್ದೆ. ಅವಾಗ ಗಣೇಶ್ ಬಿ ಅವರು ಬಂದ್ಕೊಂಡು ಅವ್ರ ಲೆಕ್ಕಕ್ಕೆ ಪಾಯಿಂಟ್ನ ತಂದು ಕೊಟ್ಟರು. ಇವತ್ತು ಆಕಾಶ್ ಶಿಂದೆ ಅವ್ರನ್ನೂ ಕೂಡ ಇರಲಿಲ್ಲ. ಎಸ್, ಇಲ್ಲಿ BC Ramesh ಅವರಂತೂ ಸಾಲಿಡ್, ಯಾರು ಆಟ ಆಡೋಲ್ಲ ಅವ್ರು ಯಾವುದೇ ಸೀನಿಯರ್ ಆಗಲಿ ಅಥವಾ ಯಾವುದೇ ಎಷ್ಟೇ ಅವ್ರದ್ದು ಫಾರ್ಮ್ ಇಲ್ಲ, ಅದೇ ಇವಾಗ ಯಾವ ಫಾರ್ಮಲ್ಲಿ ಇದ್ದಾರೋ ಅವ್ರನ್ನೇ ಆಡಿಸೋದು, ಅದು BC Ramesh ಅವರು ತಲೆಗೊಂದು ಕೊಡ್ಬೇಕಂತಲೇ ಹೇಳ್ಬೋದಾಗಿದೆ. BC Ramesh ಅವರು ಅದೇ ರೀತಿಯಾಗಿ ಸ್ಟಾರ್ಟಿಂಗ್ 7 ಮಾಡ್ಕೊಂಡು ಬಂದು ಯಂಗ್ಸ್ಟರ್ಸ್ಗಳಿಂದ ದೀಪಕ್ ಅವರು, ಅದೇ ರೀತಿಯಾಗಿ ಸಂಜಯ್ ಅವರು ಎಲ್ಲ ಕೂಡ ಒಳ್ಳೇದಾಕೊಂಡಿದ್ದು. ಸತ್ಯಪ್ಪ ಮಟ್ಟಿ ಅವ್ರನ್ನ ತೆಗೆದುಕೊಂಡು ಬಂದು ಯೋಗೀಶ್ ಅವ್ರನ್ನ ಕ್ಯಾಪ್ಟನ್ ಮಾಡಿರೋದು, ಇದೆಲ್ಲವೂ ನಮ್ಮ ಬುಲ್ಸ್ ಒಂಥರ ವಿನ್ ಆಗಲಿಕ್ಕೆ ಕಾರಣ ಆಯಿತು. ಆರ್ಯನ್ ಹೌದು, ಅದರಲ್ಲಂತೂ ಅಂಪೈರ್ಸ್ಗಳು ಕೂಡ ಸಿಕ್ಕಾಪಟ್ಟೆ ಎಡವಟ್ಟು ಮಾಡಿದ್ರು. ಯಾಕಪ್ಪ ಅಂತ ಹೇಳಿದರೆ ಬೋನಸ್ನ ಒಮ್ಮೆ ಇಲ್ಲಿ ಫಸ್ಟಿಗೆ ಪಾಯಿಂಟ್ನ ಕೊಡ್ತಾರೆ. ಎರಡು ಟೀಮ್ಸ್ಗಳು ಕೂಡ ಹಾಗೆ ಮಾಡಿದ್ದಾರೆ, ಇಲ್ಲ ಅಂತಲ್ಲ. ಫಸ್ಟಿಗೆ ಪಾಯಿಂಟ್ಸ್ನ ಕೊಡೋದು ಬೋನಸ್, ಆಮೇಲೆ ಇಲ್ಲ ಅನ್ನೋದು ಎಡವಟ್ಟು. ಅಂಪೈರ್ಸ್ಗಳು ಕೂಡ ಸಿಕ್ಕಾಪಟ್ಟೆ ತಲೆನ ಇಟ್ಕೊಂಡು ಇರಬೇಕಾಗತ್ತೆ. ಯಾಕಪ್ಪ ಅಂದರೆ ಸಿಕ್ಕಾಪಟ್ಟೆ ಅಂಪೈರ್ಸ್ಗಳು ಇರ್ತಾರೆ, ಬೋನಸ್ ನೋಡ್ಲಿಕ್ಕೊಬ್ರು, ಟಚ್ಲೈನ್ ನೋಡ್ಲಿಕ್ಕೊಬ್ರು, ಸಿಕ್ಕಾಪಟ್ಟೆ ಪ್ಲೇಯರ್ಸ್ಗಳು. ಅದೇ ರೀತಿಯಾಗಿ ಅಲ್ಲೆಲ್ಲ ಗೊಂದಲದಲ್ಲಿ ಏನೋ ಕನ್ಫ್ಯೂಸ್ ಆಗುತ್ತೆ ಏನೋ ಗೊತ್ತಿಲ್ಲ, ಅಂಪೈರ್ಸ್ಗಳು ಸ್ವಲ್ಪ ಗಿಮ್ಮಿಕ್ ಆಗ್ತಾ ಇದ್ದದ್ದು. ಮತ್ತು ನಮ್ಮ ಬುಲ್ಸ್ ಕಡೆ ನೋಡ್ತಾ ಇರೋ ಮಟ್ಟಿಗೆ ಎಲ್ಲ ಟೀಮ್ ಎಫರ್ಟ್ ಅಂತಲೇ ಹೇಳ್ಬೋದು. ಯೋಗೀಶ್ ಅವರಿಂದ ಸಾಲಿಡ್, ಅದೇ ರೀತಿಯಾಗಿ ಸೂಪರ್ 10 ಮಾಡಿರುವಂಥ ಅಲ್ಟಿಸನ್ ಮಿರ್ಜಾನಿ ಅವರು, ಅದೇ ರೀತಿ ನಮ್ಮ ಬುಲ್ಸ್ನ ಮೇನ್ ರೈಡಿಂಗ್ ಡಿಪಾರ್ಟ್ಮೆಂಟೇ ಅವರು ಅಂತಲೇ ಹೇಳ್ಬೋದು. ಆಲ್ರೌಂಡರು ಕಮ್ಮು, ಅದೇ ರೀತಿ ಜಿತೇಂದ್ರ ಅವ್ರಿಗೆ ಇವತ್ತು ಸ್ಥಾನ ಸಿಕ್ಕಿತ್ತು ಸ್ಟಾರ್ಟಿಂಗ್ 7ನಲ್ಲಿ. ಹೇಳ್ಕೊಳ್ಳುವಷ್ಟು ಪ್ರದರ್ಶನ ಏನು ಬರಲಿಲ್ಲ, ಆದರೂ ಕೂಡ ವಿನ್ ಆಗಿದ್ದಾರೆ 30-38. ಅಂದರೆ ಕೊನೆಯಲ್ಲಿ Patna Pirates ಬಿಟ್ಟು ಬಿಡ್ತು ಗೈಸ್, ಲಿಟ್ರಲ್ ಹೇಳ್ಬೇಕು ಅಂತ ಹೇಳಿದ್ರೆ. ಅನೂಪ್ ಕುಮಾರ್ ಅವರು ಕೂಡ ಸೈಲೆಂಟ್ ಆಗಿ ಹೋದರು. ನಮ್ಮ ಬುಲ್ಸ್ ಆ ರೀತಿ ಒಳ್ಳೆಯದಾಗಿ ಗೂಳಿಗಳ ಮುನ್ನಡೆಗೆ ಬಡ್ದು ಮಣ್ಣಾಗೋಯ್ತು ಅಂತಲೇ ಹೇಳ್ಬೋದು Patna Pirates. ಸಾಲಿಡ್ ಆಗು ನಮ್ಮ ಬುಲ್ಸ್ನ ರೈಡಿಂಗ್ ಡಿಪಾರ್ಟ್ಮೆಂಟ್ ಮೇನ್ ಹಾಕೊಂಡು, ಹೌದು ಹೇಳಲೇಬೇಕು, ಡಿಫೆನ್ಸ್ ಕೂಡ ಇವತ್ತು ಆನ್ ಟಾಪಲ್ಲಿದೆ. ಮನೀಂದರ್ ಸಿಂಗ್ ಅವ್ರು ಬಂದು ಬರ್ತಿದ್ದಾಗ ಅವ್ರನ್ನ ಕ್ಯಾಚ್ ಹಾಕೋದು, ಆ ರೀತಿ ಸ್ಕಿಲ್ಸ್ಗಳನ್ನ ಪ್ರೊವೈಡ್ ಮಾಡ್ತಿದ್ದದ್ದು. ಅದೇ ರೀತಿಯಾಗಿ ಯೋಗೀಶ್ ಅವರು ಕೂಡ ಬ್ಯಾಕ್ ಹೋಲ್ಡಲ್ಲಿ ಸಂಜಯ್ ಅವರು ಭಾಗಿಯಾಗ್ತಾರೆ, ಅದೇ ರೀತಿ ದೀಪಕ್ ಅವರು ಬರ್ತಾ ಇರೋದು, ಎಲ್ಲರೂ ಕೂಡ ಆನ್ ಪಾಯಿಂಟಲ್ಲಿ ಇದ್ರು ಇವತ್ತು ನಮ್ಮ ಬುಲ್ಸ್ ಕಡೆ ನೋಡ್ತಾ ಇರೋ ಮಟ್ಟಿಗೆ. ಹೌದು, ಪುನೇರಿ ಜೊತೆ ಯಾವ ರೀತಿ ಆಟ ಆಡಿದ್ರಲ್ಲ ಅದು ಸೋತಿರ್ಬೋದು, ಆದರೂ ಕೂಡ ಅದು ಒಂಥರ ವಿನ್ ಆದ ಥರ, ಪಾಯಿಂಟ್ ಇಲ್ಲ ಅಷ್ಟೇ ಬಿಟ್ಟರೆ ಅದು ನಮ್ಮ ಬುಲ್ಸ್ ಕೂಡ ಒಳ್ಳೆ ಟೀಮ್ ಎಫರ್ಟಿಂದ ಒಳ್ಳೆಯದಾಗಿ ಆಟ ಆಡಿತ್ತು. ಆದರೆ ನೆಕ್ಸ್ಟ್ ಎರಡು ಮ್ಯಾಚ್ ಬಿಟ್ಟಾಕಿ ಒಟ್ಟಿನಲ್ಲಿ ಇವತ್ತು ಬುಲ್ಸ್ ಅಂತೂ ಈ ಸೀಸನ್ನ ಮೊದಲ ಜಯವನ್ನು ಸಾಧಿಸಿಕೊಂಡು ಪಾಯಿಂಟ್ಸ್ ಟೇಬಲಲ್ಲಿ 2 ಪಾಯಿಂಟ್ಸ್ಗಳ ಮೂಲಕ ನಮ್ಮ ಬುಲ್ಸ್ ಇವು ಅಂತೂ ವಿನ್ ಆಯಿತು ಅಷ್ಟೇ ಹೇಳಬೇಕು ಅಷ್ಟೇ ಬಿಟ್ಟರೆ. BC Ramesh ಅವರು ಹೇಳಿರುವಂಥದ್ದು ಇವತ್ತಿನ ಮ್ಯಾಚ್ ವಿನ್ ಆಗ್ತೇವೆ ಅಂತ. ಅದೇ ರೀತಿಯಾಗಿ ಪ್ಲೇಯರ್ಸ್ಗಳು ಕೂಡ ಅದನ್ನೇ ಹೇಳಿರೋದು ಫಸ್ಟಲ್ಲಿ ಪ್ರೆಸ್ಸಲ್ಲಿ. ಅದೇ ರೀತಿಯಾಗಿ ವಿನ್ ಆಗಿದ್ದಾರೆ ಗೈಸ್, ಲೆಟ್ರಲ್ಲಿ ಹೇಳಬೇಕು ಅಂತ ಹೇಳಿದ್ರೆ 30-38 8 ಪಾಯಿಂಟ್ಗಳ ಅಂತರದಿಂದ Patna Pirates ನಮ್ಮ ಬೆಂಗಳೂರು ಬುಲ್ಸ್ ಮಣಿಸಿದೆ ಅಂತಲೇ ಹೇಳ್ಬೋದಾಗಿದೆ. ಸಾಲಿಡಾಗಿ ಆಟ ಆಡಿರೋದು ಇಲ್ಲಿ ಎಲ್ಲ ಪ್ಲೇಯರ್ಸ್ಗಳು ಅಂತಲೇ ಹೇಳ್ಬೋದಾಗಿದೆ. ಇದಿಷ್ಟು ನಮ್ಮ Bengaluru Bulls versus Patna Pirates post ಮ್ಯಾಚಲ್ಲಿ ಆಯಿತು. ನಿಮಗೆ ವಿಡಿಯೋ ಲೈಕ್ ಶೇರ್ ಕಮೆಂಟ್ ಮಾಡಿ. ನೀವು ಹೆಚ್ಚಿನ PKL ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.